Good morning. ನಿನ್ನೆನೆ ಮಟನ್ ಗ್ರೇವಿ ಮಾಡಿಕೊಂಡೆ, ಯಾಕಂದರೆ ಬೆಳಿಗ್ಗೆ ಟೈಮ್ ಇರಲ್ಲ. ಸೊ ರೆಡಿ ಈಗ. ಈಗ ನಮ್ಮ ಬಿಸಿನೀರು ಕುಡಿಯೋ ಕಾರ್ಯಕ್ರಮ. ಇವತ್ತು ಕೂಡ ಸೋಂಪು ಹಾಕಿದ್ದೀನಿ. ಕೆಲವರಿಗೆ ಇದೇ ವ್ಲಾಗ್ ಫಸ್ಟ್ ಆಗಿರುತ್ತೆ. ಫೈವ್ ಎ ಎಮ್ ಕ್ಲಬ್ ಅಂತ ಕಾನ್ಸೆಪ್ಟ್ ಇದು. ಐದು ಗಂಟೆಗೆ ಏಳಬೇಕು, ಐದು ಚಾಲೆಂಜಸ್ಗಳನ್ನು ಮಾಡಬೇಕು. ಫೋನಲ್ಲಿ ಪದೇ ಪದೇ ಸ್ಟೋರೇಜ್ ಪ್ರಾಬ್ಲಮ್ ಒಂದು ಆಗೋದು, ಅದೊಂದು ಬೇಜಾರಾಗುತ್ತೆ. ಎಲ್ಲ ಡಿಲೀಟ್ ಮಾಡೋದು, ಮತ್ತೆ ಶೂಟ್ ಮಾಡೋದು. ನೆಕ್ಸ್ಟ್ ಮೇನ್ ಚಾಲೆಂಜ್ ಗಿಡಕ್ಕೆ ನೀರು ಹಾಕೋದು. ಈಗ ಹೋಗ್ತಾ ಇದ್ದೀವಿ. ತುಂಬ ಹೊಸಬ್ರು ಈ ವ್ಲಾಗ್ ಈಗ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಹಂಡ್ರೆಡ್ ಡೇಸ್ ಚಾಲೆಂಜ್ನ ಫಸ್ಟ್ ವ್ಲಾಗ್ ಇದೆಯಲ್ಲ ಅಲ್ಲಿಂದ ನೋಡ್ಕೊಂಡು ಬನ್ನಿ. ಆವಲಹಳ್ಳಿ ಲೇಕ್ ಅದೊಂದು ಪಬ್ಲಿಕ್ ಪ್ಲೇಸ್. ಸೊ ಅಲ್ಲಿ ಈಗ ಮೂರು ದಿನದಿಂದ ಅಲ್ಲಿ ಎಷ್ಟು ಕಸ ಇದೆ, ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಆ ಟೈಮಲ್ಲಿ ತೆಗಿತಾ ಇದ್ದೀನಿ. ಕಸ ಎಲ್ಲ ತೆಗೆದು ಅಲ್ಲೇ ಬಿ ಬಿ ಎಂ ಪಿ ಪೌರ ಕಾರ್ಮಿಕರ ಗಾಡಿ ನಿಂತಿರುತ್ತೆ, ಅಲ್ಲಿ ಹಾಕ್ತಾ ಇದ್ದೀನಿ. ಆ ಸಣ್ಣ ಸಣ್ಣ ಕಸನೆಲ್ಲ ತುಂಬಿಸ್ಕೊಳ್ಳೋಕೆ ದೊಡ್ಡ ಒಂದು ಕವರ್ ಬೇಕಾಗುತ್ತೆ. ಸೊ ನಿನ್ನೆ ಅಲ್ಲಿ ಹುಡುಕ್ದೆ, ಸಿಕ್ಕಿಲ್ಲ. ಸೊ ಈಗ ನಾನು ಒಂದಷ್ಟು ಕವರ್ಸ್ ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ ಕಸ ತುಂಬಕ್ಕಂತಾನೆ. ಈಗ ಇಲ್ಲಿಂದನೇ ನಾವು ತಗೊಂಡು ಹೋಗ್ಬಿಡೋಣ. ಅಲ್ಲಿ ಕಸ ಕಡಿಮೆ ಆಗ್ತಾ ಇದೆ ಅಂದರೆ ಖುಷಿ ಆಗ್ತಾ ಇದೆ. ಅದರಲ್ಲಿ ಗಿಡ ಇದೆಯೋ ಇಲ್ಲೋ ಅನ್ನೋದೇ ಡೌಟು. I think ದನ ತಿನ್ನುತ್ತಾ ಅಂತ ನೋಡಿ. ಮೊನ್ನೆ ಇದರಲ್ಲಿ ತುಂಬ ಚೆನ್ನಾಗಿ ಎಲೆ ಬಿಟ್ಟಿತ್ತು, ದನ ಎಲ್ಲ ತಿಂದಿದೆ. ಏನೋ ಒಂದು ಆಸೆ ಹಿಡ್ಕೊಂಡು ನೂರು ದಿನ ತನಕ, ನೂರು ದಿನ ಆಗಲ್ಲ, ಯಾಕಂದರೆ ಮಧ್ಯದಲ್ಲಿ ಊರಿಗೆ ಹೋಗ್ತೀನಿ ಮತ್ತು ಬೇರೆ ಕಡೆ ಎಲ್ಲ ಹೋದರೆ ಅಲ್ಲಿ ಸುತ್ತಮುತ್ತ ಯಾವ ಗಿಡ ಸಿಗುತ್ತೋ ಆ ಗಿಡಕ್ಕೆ ನೀರು ಹಾಕೋದು. ಬಟ್ ಆದರೂ ಕಂಟಿನ್ಯೂಸ್ ಆಗಿ ನೀರು ಹಾಕ್ತಾ ಇದ್ದೀನಿ ಒಂದು ಆಸೆ ಇಟ್ಕೊಂಡು, ಇದು ಚೆನ್ನಾಗಿ ಚಿಗುರಬೇಕು, ಬೆಳಿಬೇಕು ಅಂತ. ನೋಡುವ, ಹೋಪ್ ಫಾರ್ the best. ಸದ್ಯಕ್ಕೆ ಈ ನಮ್ಮ ಬ್ಯಾಗನ್ನ ಇಲ್ಲೇ ಇಟ್ಟು ಹೋಗೋಣ, ಆಮೇಲೆ ತಗೊಂಡು ಹೋಗೋಣ. ನೋಡಿ, ಈ ರೀತಿ ಅದೇನಾದರೂ ಬಂದುಬಿಟ್ರೆ ಸಾರ್ಥಕ. ಯಾಕಂದರೆ ಆ ಎರಡು ಗಿಡಕ್ಕೆ ನಾನಿವಾಗ ನೀರು ಹಾಕ್ತಾ ಇರೋದು. ಏನು ಚೇಂಜಸ್ ಆಗುತ್ತೆ ನೋಡೋಣ. ಸಿ, ಈ ಆವಲಹಳ್ಳಿ ಕೆರೆಯಲ್ಲಿ, ಕೆರೆಯ ದಡದಲ್ಲಿ ಪ್ಲಾಸ್ಟಿಕ್ಸ್ ಎಲ್ಲ ತಕ್ಕ ಮಟ್ಟಿಗೆ ಖಾಲಿ ಆಗಿದೆ, ಕ್ಲೀನ್ ಆಗಿದೆ. ಇವತ್ತು ನಾವು ಈ ಕಡೆ ವಾಕ್ ಮಾಡೋಣ, ನೋಡೋಣ ಎಷ್ಟು ಕಸ ಸಿಗುತ್ತೆ ಅಂತ. ಹೀಗೆ ವಾಕ್ ಮಾಡಿಕೊಂಡು ಹಾಗೆ ಬರೋಣ. ಮತ್ತು ಅಲ್ಲಿ ಗೇಟ್ ಇರುತ್ತೆ, ಅಲ್ಲಿಂದ ಮತ್ತೆ ನಾವು ಕಸವನ್ನು ರೈಟ್ ಪ್ಲೇಸಲ್ಲಿ ಡಂಪ್ ಮಾಡಿ ಹೋಗೋಣ. ಆ್ಯಕ್ಚುಲಿ ನಾನು ಜಾಸ್ತಿ ಇಲ್ಲಿ ಶೂಟ್ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದರೆ ಒಂದೇ ಕೈಯಲ್ಲಿ ಎಲ್ಲ ಮಾಡಬೇಕು, ಕಷ್ಟ ಆಗುತ್ತೆ ಶೂಟ್ ಮಾಡೋಕ್ಕೆ. ಒಂದು ರೌಂಡ್ ಮೇಲೆ ಹೋಗೋಣ ಅಂದ್ಕೊಂಡೆ, ಬಟ್ ಅಲ್ಲಿ ಕಾಣ್ತಾ ಇದೆಯಾ, ಅಲ್ಲಿ ಒಂದು ಪ್ಲಾಸ್ಟಿಕ್ ಬಾಟಲ್ ಇದೆ, ಅದು ಬಿಟ್ಟರೆ ಇನ್ನು ಆ ನೀರಿಗೆ ಹೋಗುತ್ತೆ. ಬೆಟರ್ ಅದನ್ನು ತೆಗಿಯೋಣ, ಈ ಖಾಲಿ ಕವರ್ನ ತುಂಬಿಸ್ಕೊಂಡು ಬರೋಣ, ಆಯಿತಾ? ದಿನ ಹೋದಂತೆ ಈ ಕವರ್ ತುಂಬಾರ್ದು, ಆಗ ಇಲ್ಲೇನೋ ಚೇಂಜಸ್ ಆಗ್ತಾ ಇದೆ ಅಂತ ಅರ್ಥ. ಸೊ ಬನ್ನಿ ಶುರು ಹಚ್ಕೊಳ್ಳೋಣ. ಏನ ಸಂಸ್ಕೃತಿ ಈ ಬಾಟಲ್ಸ್ನ.
ಹೌದು, ತುಂಬ ಕೇರ್ ಹಿಡ್ಕೊಂಡು ಹೇಳಿದ್ದೀರಾ ಗ್ಲೌಸ್ ಹಾಕೊಂಡು ಕ್ಲೀನ್ ಮಾಡಿ ಅಕ್ಕ ಅಂತ. ಆದರೆ ಅಷ್ಟು ತಲೆಗೆ ಹಾಕೊಂಡಿಲ್ಲ. ಈಗ ಸದ್ಯಕ್ಕೆ ಒಂದು ಬಂಡು ಧೈರ್ಯದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆದರೆ ಗ್ಲೌಸ್ ಹಾಕೊಂಡು ಮಾಡೋದು ಒಳ್ಳೇದು. ಇಲ್ಲಿ ಯಾವ್ಯಾವ ರೀತಿ ಇರ್ತೋ ಯಾರಿಗೆ ಗೊತ್ತು ಅಲ್ವಾ? ಆಮೇಲೆ ಕಸದಿಂದ ರಸ ಅನ್ನಕ್ಕೆ ಹೋಗಿ ನಾನೇ ರಸ ಹಾಕ್ಬಿಟ್ರೆ ಕಷ್ಟ ಆಯಿತಾ? ಏನೂ ಆಗಲ್ಲ ರೀ, ಧೈರ್ಯ, ಕಾನ್ಫಿಡೆನ್ಸ್, ಆತ್ಮವಿಶ್ವಾಸ. ಆಮೇಲೆ ಇಲ್ಲಿ ಕಸ ಹಿಂಗೆ ತೆಗ್ದ ತಕ್ಷಣನೇ ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಅಲ್ಲಿ ಹೋಗಿ ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ಆಮೇಲೆ ನಾನು ಮನೆಗೆ ಹೋಗೋದು. ಸ್ಟೈಲಲ್ಲಿ ನೀರು ಕುಡಿದ್ಬಿಟ್ಟು ಹಿಂಗೆ ಬಿಸಾಕ್ಬಿಡಿ. ನೀರು ಕುಡಿದ್ಬಿಟ್ಟು ಅದನ್ನು ಚೆನ್ನಾಗಿ ಆ ಬಾಟಲ್ನ ಫುಲ್ ಕ್ರಷ್ ಮಾಡಿ, ಇಲ್ಲಾಂದರೆ ಈ ಬಾಟಲ್ ಮತ್ತೆ ರೀಯೂಸ್ ಮಾಡ್ತಾರೆ. ಇದು ಪ್ರಾಪರಾಗಿ ಆಮೇಲೆ ರೀಸೈಕಲ್ ಆಗುತ್ತೆ. ಅದಕ್ಕೋಸ್ಕರ ಪಾಪ ಒಬ್ರು ಸಜೆಸ್ಟ್ ಮಾಡಿದರು ಗ್ಲೌಸ್ ತಗೊಳ್ಳಿ ಅಂತ. ನೆಕ್ಸ್ಟ್ ಗ್ಲೌಸ್ ತಗೊಳ್ಳೋಣ. ಜೀವನ ಪೂರ್ತಿ ನಾವು ಕಸ ಹೆರ್ಕೋ ಕೆಲಸ ಮಾಡೋಣ. ಈಗ ಸದ್ಯಕ್ಕೆ ಸಡನ್ನಾಗಿ ಶುರು ಆಗಿದ್ದ ಕಾನ್ಸೆಪ್ಟ್ ಇದು. ಪ್ರಿಪ್ರೇಷನ್ ಏನೂ ಇರಲಿಲ್ಲ. ಬೆಳಿಗ್ಗೆ ಮುಂಚೆ ಬೇಗ ಏಳೋ ಅಭ್ಯಾಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಮತ್ತು ಈ ಎಲ್ಲ ಸಣ್ಣ ಪುಟ್ಟ ಕೆಲಸ ಮಾಡೋಣ ಅಂತ ಶುರು ಮಾಡಿದ್ದೀನಿ ಅಷ್ಟೇ. ಓಕೆ, ಮುಂದೋಗೋಣ. ಸದ್ಯಕ್ಕೆ ಇಷ್ಟು ಕಸ ಸಿಕ್ಕಿದೆ, ಇನ್ನೂ ಸಿಗುತ್ತೆ. ಇಲ್ಲೊಂದು ಕವರಲ್ಲಿ ಮೆಣಸು, ಹೂವು, ಆಮೇಲೆ ಇದೆಂತ ಅಂತ ಗೊತ್ತಿಲ್ಲ, ಏನೋ ಇತ್ತು. ಆ ಕವರ್ನ ಮಾತ್ರ ತಗೊಂಡೆ, ಬಾಕಿದೆಲ್ಲ ಇಲ್ಲೇ ಹಾಕಿದೆ. ಇದೆಲ್ಲ ಮತ್ತೆ ಕೊಳಿಯುತ್ತೆ. ಮೆಣಸೆಲ್ಲ ಅಡುಗೆಗೆ ಬಳಸೋದು, ಎಲ್ಲ ಇಲ್ಲಿ ಹಾಕಿದ್ದಾರೆ. ಏನು ಜನ ಅಲ್ಲ. ಹುಷಾರ್ ಸೋನು, ಮಾಟ ಮಂತ್ರ ಮಾಡ್ತಾರೆ. ಪ್ರಕೃತಿ ಮೇಲೆ ನಂಬಿಕೆ ಇರೋರಿಗೆ ಏನೂ ಆಗಲ್ಲ ಆಯಿತಾ. ಇಷ್ಟು ಕಸ ಆಯಿತು. ಈ ಲೈನ್ ಫುಲ್ ಮುಗಿಸ್ಕೊಂಡು ಬಂದೆ, ಇಷ್ಟು ಕಸ ಸಿಕ್ಕಿದೆ. ಇಲ್ಲಿ ನೋಡಿ, ಏನು ಜನಪ್ಪ. ಓ ಆಯಿತು ರೀ, ಪಬ್ಲಿಕ್ ಪ್ಲೇಸು ಆವಲಹಳ್ಳಿ ಕೆರೆಯಲ್ಲಿ ಸ್ವಲ್ಪ ಕಸ ಕ್ಲೀನ್ ಮಾಡಿದ್ದೀವಿ. ಒಂಥರ ಖುಷಿ ಅನಿಸ್ತಾ ಇದೆ, ನನ್ನಿಂದ ಇಷ್ಟು ಕಸ ಆದರೂ ಕ್ಲೀನ್ ಆಗ್ತಾ ಇದೆ ಅಂತ. ಎರಡನೇ ಚಾಲೆಂಜ್ ಮುಗೀತು. ಈಗ ಇದನ್ನು ರೈಟ್ ಪ್ಲೇಸಲ್ಲಿ ಡಂಪ್ ಮಾಡಿ ಪೌರ ಕಾರ್ಮಿಕರಿಗೆ ಒಂದು ನಮಸ್ತೆ ಮಾಡಿ ಅವ್ರಿಗೊಂದು ಸ್ವಲ್ಪ ಮಾತಾಡಿಸ್ಕೊಂಡು ಇಲ್ಲಿಂದ ಹೊರಡೋಣ. ಆಯಿತಾ? ಆವಲಹಳ್ಳಿ ಕೆರೆ ಪಬ್ಲಿಕ್ ಪ್ಲೇಸ್ ಅದು, ಅಲ್ಲಿ ಸ್ವಲ್ಪ ಕಸ ತೆಗೆದ್ವಿ. ಇಲ್ಲಿ ಬಿ ಬಿ ಎಂ ಪಿ ಪೌರ ಕಾರ್ಮಿಕರ ಗಾಡಿಗಳಿದೆ. ಆ್ಯಂಡ್ ಕೈ ತೊಳಿಲಿಕ್ಕೆ ಇಲ್ಲೇ ನೀರಿದೆ, ಮತ್ತೆ ಯಾಕೆ ಚಿಂತೆ ಅಲ್ವಾ? ಇವತ್ತು ನಾಲ್ಕನೇ ದಿನ, ನಂಗೆ ಗೊತ್ತಿಲ್ಲ ಇಲ್ಲಿದೆ ಅಂತ. ಒಳ್ಳೆ ಕೆಲಸ ಮಾಡೋರಿಗೆ ಹೇಗಾದ್ರೂ ಒಳ್ಳೇದೇ ಆಗುತ್ತೆ. ಇಲ್ಲೊಂದು ಅದ್ಭುತ ಮರ ಇದೆ ಆಯ್ತಾ, ವಾವ್, ಅಷ್ಟು ಖುಷಿ ಆಗುತ್ತೆ ನೋಡಕ್ಕೆ. ಆದ್ರೆ ಪಾಪ ಮರಕ್ಕೆ ಉಸಿರಾಡಕ್ಕೆ ಜಾಗನೇ ಇಲ್ಲ, ಆ ರೀತಿ ತುಂಬಿಟ್ಟಿದ್ದಾರೆ. ಸಿ ಹಾ, ಇದು ಕೂಡ ಪಬ್ಲಿಕ್ ಪ್ಲೇಸ್, ಒಂದು ಬಸ್ ಸ್ಟ್ಯಾಂಡ್. ಅಲ್ಲಿ ಕಸ ಕ್ಲೀನ್ ಮಾಡಿ ಆಮೇಲೆ ಇಲ್ಲಿ ಶುರು ಮಾಡೋಣ. ಈ ಮರಕ್ಕಂತೂ ಉಸಿರಾಡಕ್ ಆಗ್ತಿಲ್ಲ ಪಾಪ, ನೋಡಿ ಸುತ್ತ ಕಸನೇ ಇದೆ ನೋಡಿ. ಸಿ ಸಿ ಮರ ಎಷ್ಟು ದೊಡ್ಡದಿದೆ ಅಲ್ವಾ? ಮರ ತುಂಬಾ ದೊಡ್ಡದಿದೆ ಇದು. ಹ್ಮ್ Okay, I think next Avalahalli ಕೆರೆ ಆದಮೇಲೆ ನಾವು ಇನ್ನೊಂದು ಪಬ್ಲಿಕ್ ಪ್ಲೇಸ್ ಅಂದರೆ ಮೇ ಬಿ ಇದೇ ತಗೋಬೋದು. ಇದನ್ನೇ ತಗೊಳ್ಳೋಣ, ಯಾಕಂದರೆ ಕಣ್ಮುಂದೆ ಎಷ್ಟು ಕಸ ಇದೆಲ್ಲ. ಇಲ್ಲೇನಾದರೂ ಟ್ರೈ ಮಾಡೋಣ. ಆವಲಹಳ್ಳಿಲಿರೋರೇ ಕಮೆಂಟ್ ಮಾಡಿದರು ಕರಣ್ ಅಂತ, ನಂಬರ್ ಕೊಡಿ ಅಂತ. ನೀವು ಕೂಡ ಯೋಚನೆ ಮಾಡಿ ಕಾಮೆಂಟಲ್ಲಿ ನಾನೀಗ ನಂಬರ್ ಶೇರ್ ಮಾಡಬೇಕು, ಅಥವಾ ನೀವೇ ನಾಳೆ ಇಲ್ಲಿ ಬಂದರೆ ನೀವು ಸಹ ಕೈ ಜೋಡಿಸ್ಬೋದು. ಸೊ ನಾಳೆ ಬನ್ನಿ, ಇಲ್ಲೇ ಸಿಗೋಣ, ನನಗೂ ಖುಷಿ ಆಗುತ್ತೆ. ಒಂದು ಬಿಸ್ಕಿಟ್ ತಿನ್ನೋಣ. ಈಗ ನಮ್ಮ ಮುಂದಿನ ಕೆಲಸ ಕುಡಿಯೋ ನೀರು ತಗೊಂಡು ಬರಬೇಕು. ಈ ಒಂದು ಕ್ಯಾನು ಮತ್ತೆ ಈ ಕ್ಯಾನ್ ಎರಡು ಕ್ಯಾರಿ ಮಾಡ್ತೀನಿ, ಯಾಕಂದ್ರೆ ಇಷ್ಟು ದೊಡ್ಡ can carry ಮಾಡೋಕ್ಕಾಗಲ್ಲ, ಎತ್ಕೊಂಬರಕ್ಕೆ ಕಷ್ಟ ನನಗೆ. ಅದಕ್ಕೆ ಇದು ಒಂದು ಅರ್ಧ ಆಗುತ್ತೆ, ಹಿಂಗೆ ಹಿಡ್ಕೊತೀನಿ ಆ್ಯಂಡ್ ಇದು ಹಿಂಗೆ ಹಿಡ್ಕೊಂಡು ಬರ್ತೀನಿ. ಸೊ ಕುಡಿಯೋ ನೀರು ತೊಗೊಂಡು ಬರೋಣ ಬನ್ನಿ. ಎಲ್ಲದಕ್ಕಿಂತ ಮುಂಚೆ ನಾನು ಇವಾಗ ಒಂದು ಸ್ಮೂದಿ ಮಾಡಿ ಕುಡಿಬೇಕು. ಬೀಟ್ರೋಟ್ ಇದೆ, ಆಲ್ರೆಡಿ ಡ್ರೈ ಆಗಿದೆ. ನಾ ಹೇಳಿದ್ನಲ್ಲ ಫ್ರಿಜ್ ಇಟ್ಕೊಳ್ಳಲ್ಲ ನಾನು, ತುಂಬ ದಿನಕ್ಕೆ ಬೇಕಾಗಿರೋಷ್ಟು ತರಕಾರಿ ತಗೊಂಬರಲ್ಲ, ಎಷ್ಟು ಬೇಕಷ್ಟೇ. ನೋಡಿ, ತಂದು ಎರಡು ದಿನ ಆಗಿಲ್ಲ, ಅಷ್ಟು ಬೇಗ ಡ್ರೈ ಆಯಿತು. ಸೊ ಇದು ಖಾಲಿ ಮಾಡ್ಬೇಕೀಗ. ಏನ್ ಅನ್ಸುತ್ತೆ ನಿಮಗೆ, ನಮ್ಮ ದೇಶವನ್ನ ಮಾರಕ್ ಹೊರಡ್ತಾ ಇದಾರಲ್ಲ ಎಲ್ಲರೂ ಸೇರಿ ಈ ರಾಜಕಾರಣಿಗಳು, ಅದು ಯಾವುದೇ ಪಕ್ಷ ಆಗಿರ್ಬೋದು, ಅದು ಬಿಜೆಪಿ, ಕಾಂಗ್ರೆಸ್, ಸೀರಿಯಸ್ಲಿ ನಾಳೆ ದಿನ ನಾವು ಪ್ರಶ್ನೆ ಮಾಡಕ್ಕೂ ಆಗಲ್ಲ ಅಂದ್ರೆ ಅಂತ ಒಂದು ಆಡಳಿತ ನಿಜವಾಗ್ಲೂ ಒಳ್ಳೇದಾ? ನಂಗೆ ಗೊತ್ತಿರೋ ಪ್ರಕಾರ ತುಂಬಾ ಜನ ಯೂತ್ ನನ್ನ ವ್ಲಾಗ್ಸ್ಗಳನ್ನ ನೋಡ್ತೀರಾ. ಸೊ ದಯವಿಟ್ಟು ಯೋಚನೆ ಮಾಡಿ, ಅಂಧಭಕ್ತರಾಗಬೇಡಿ, ಅಬ್ಸರ್ವ್ ಮಾಡಿ ನಿಮ್ಮ ಮುಂದೆ ಏನಾಗ್ತಿದೆ. ಇದು ರೈಟ್ ಟೈಮು, ನಾನು ಇವಾಗ ಇದನ್ನ ಮಾತಾಡಿಲ್ಲ ಅಂದ್ರೆ. ಸೊ ದಯವಿಟ್ಟು ಯುವ ಪೀಳಿಗೆ ನನ್ನನ್ನು ಸೇರಿಸಿ ಈ ಸಲ ಓಟು ಕರೆಕ್ಟಾಗಿ ಯಾರಿಗೆ ಹಾಕಬೇಕು ಅವರಿಗೆ ಹಾಕಿ, ಬದಲಾವಣೆಗೋಸ್ಕರ ಕಾಯೋಣ ಪ್ಲೀಸ್, ಆಯ್ತಾ? ಬದಲಾಗಬೇಕು, ಇಲ್ಲ ಅಂದ್ರೆ. ಜೇನುತುಪ್ಪದ ಬಗ್ಗೆ ಒಂದು ಒಂದು ಮೂರು ಜನ ಕೇಳಿದ್ದಾರೆ, ಇನ್ನೂ ಸ್ವಲ್ಪ ಜನ ಕೇಳಿದರೆ ನಾನು ಇನ್ವೆಸ್ಟ್ ಮಾಡಿ ಉಷಾಕ್ಕ ನಮ್ಮನೆಗೆ ಶುರು ಮಾಡೋಕ್ಕೆ ಹೇಳ್ತೀನಿ. ಆಮೇಲೆ ನಾವು ಹೇಗೆ ನಿಮ್ಮ ಮನೆ ತನಕ ಆ ಜೇನುತುಪ್ಪದ ಬಾಟಲ್ ಬರಬಹುದು ಅಂತೆಲ್ಲ ವಿಚಾರ ಯೋಚನೆ ಮಾಡಿಕೊಂಡು ಪ್ರಾಪರಾಗಿ ಆ ಬಿಸ್ನೆಸ್ನ ಶುರು ಮಾಡ್ತೀನಿ. ಸೊ ಸದ್ಯಕ್ಕೆ ಥಾಟ್ ಅದು. Thank you, ಆ ಥಾಟ್ ಇಂಪ್ಲಿಮೆಂಟ್ ಆಗೋ ಥರ ನನಗೆ ಇನ್ನೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ನೋಡೋಣ ಇನ್ನೂ ಎಷ್ಟು ಜನಕ್ಕೆ ಬೇಕು ಅಂತ ಅನಿಸುತ್ತೆ, ಎಲ್ಲ ನೋಡಿಬಿಟ್ಟು ಚಿಕ್ಕದಾಗಿ ಶುರು ಮಾಡ್ತೀನಿ, ಆಯಿತಾ? ಇಷ್ಟು ನೀರು ಕಮ್ಮಿ ಅಂದರೂ ಒಂದು ವಾರ ಬರುತ್ತೆ. ಆ್ಯಂಡ್ ಡೇ ಟೈಮಲ್ಲಿ ಆಫೀಸಲ್ಲಿ ಕುಡಿಲಿಕ್ಕೆ ನೀರು ಸಿಗುತ್ತೆ. ಇವಾಗ ಮುಂದಿನ ಚಾಲೆಂಜ್ ಎಕ್ಸಸೈಸ್, ಆಮೇಲೆ ತಣ್ಣೀರು ಸ್ನಾನ. ಇನ್ನು ಅಡುಗೆ ಸಿರಿಧಾನ್ಯದ ಉಪ್ಪಿಟ್ಟು ಮಾಡ್ಕೊಳ್ಳೋಣ. ಎರಡು ಹೊತ್ತಿಗೆ ನನಗೆ ಈ ಕಪ್ಪಲ್ಲಿ ಫುಲ್ ಹಾಕಿದರೆ ಸಾಕು, ಎರಡು ಹೊತ್ತಿಗೂ, ಗೊತ್ತಾ? ಹೆಲ್ದಿ ಕಾರ್ಬ್ಸ್ ಪ್ಲಸ್ ಪ್ರೋಟೀನ್. ಸಲಾಡಿಗೋಸ್ಕರ ಕ್ಯಾಪ್ಸಿಕಮ್ ಇದೆ, ಕುಕುಂಬರ್ ಇದೆ, ಒಂದು ಟೊಮ್ಯಾಟೊ, ಒಂದು ಆನಿಯನ್ ಅಷ್ಟು ಹಾಕಿ ರೆಡಿ ಆಗುತ್ತೆ.
Let's go. I wake up to a little bit of drool on my pillow, feel like it's gonna be a bad day. Yeah, I'm tired of shit, and the
Workout ಬಗ್ಗೆ, ಎಕ್ಸಸೈಸ್ ಬಗ್ಗೆ ನಾನಿನ್ನೂ ಕಲಿತಾ ಇದ್ದೀನಿ. ಸೊ ಅರ್ಧಂಬರ್ಧ ತಿಳ್ಕೊಂಡು ನಿಮ್ಮ ಜೊತೆ ಹೇಳ್ಕೊಳ್ಳೋದು ಸರಿ ಅನ್ಸಲ್ಲ. ಸೊ ಈಗ ಆಲ್ರೆಡಿ ತುಂಬ ಜನ ವರ್ಕೌಟ್ ಫ್ರೀಕರ್ಸ್ ತುಂಬ ಚೆನ್ನಾಗಿ ಹೇಳ್ತಾ ಇದ್ದಾರೆ, ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ. ಸೊ ದಯವಿಟ್ಟು ಕೇಳಿಸ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಎಕ್ಸಸೈಸ್ ಅಥವಾ ವರ್ಕೌಟ್, ಫಿಸಿಕಲ್ ಆ್ಯಕ್ಟಿವಿಟೀಸ್ ಯಾವುದಾದ್ರೂ ಓಕೆ, ಅರ್ಧ ಒಂದು ಗಂಟೆ ವರ್ಕೌಟ್ ಮಾಡಿ.
A few moments later.
Morning routine ಆಯಿತು ನಮ್ಮದು. ಇನ್ನು ತಿಂಡಿ ಮಾಡಿಕೊಂಡು ಮತ್ತೊಂದು ಲೈಫ್ ಇದೆ, ಪ್ರೊಫೆಷ್ನಲ್ ಲೈಫ್. ತುಂಬ ಜನ ಕೇಳ್ತಾರೆ ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ನಿಮ್ಮ ವರ್ಕ್ ಏನು ಅಂತೆಲ್ಲ. ಸೊ ವರ್ಕ್ ರಿಲೇಟೆಡ್ ವ್ಲಾಗ್ಸ್ನ ನಾವು ಸೆಪ್ರೇಟಾಗಿ ಮಾಡೋಣ ಅಂತೆ. ಸೊ ಇವತ್ತಿನ ವ್ಲಾಗ್ ಮುಗಿಸೋಣ. ನಾಳೆ ಬೆಳಿಗ್ಗೆ ಮತ್ತೆ ಸಿಗ್ತೀನಿ. ಐದು ಗಂಟೆಗೆ ನಾವು ಹೇಳ್ತೀವ, ಖಂಡಿತ ಹೇಳ್ತೀವಿ ಕಂಟಿನ್ಯೂಸ್ ಆಗಿ. ಇವತ್ತಿಗೆ ನಾಲ್ಕನೇ ದಿನ. ಈ ಚಾಲೆಂಜ್ ಕಂಟಿನ್ಯೂ ಆಗಲಿಕ್ಕೆ ಮೇನ್ ರೀಸನ್ ಏನಂದ್ರೆ ಡಿಸಿಪ್ಲಿನ್. ನಾನೊಬ್ಳೆ ಈ ಚಾಲೆಂಜ್ನ ಮಾಡಿಕೊಂಡು ಅಥವಾ ಅನ್ಕೊಂಡು ಮಾಡ್ತಿದ್ರೆ ಇದು ಆಗ್ತಿರ್ಲಿಲ್ಲ. ತುಂಬ ಸ್ಟ್ರಾಂಗ್ ಆಗಿ ಯೋಚನೆ ಮಾಡ್ತಾ ಇರೋದ್ರಿಂದ ಅದು ಕೂಡ ಹೆಲ್ಪ್ ಆಗ್ತಾ ಇದೆ. ಮೇನ್ ಹೆಲ್ಪ್ ಆಗ್ತಾ ಇರೋದು ನಿಮ್ಮಿಂದ, ನಿಮ್ಮ ಮೋಟಿವೇಶನಿಂದ, ವ್ಲಾಗ್ ಮಾಡ್ತಿರೋದ್ರಿಂದ. ಸೊ ಹಂಡ್ರೆಡ್ ಡೇಸ್ ತನಕ ಈ ಐದು ಗಂಟೆಗೆ ಏಳೋ ಕಾರ್ಯಕ್ರಮ ಹೇಗೆ ಹೋಗುತ್ತೆ ನೋಡೋಣ. ಹಂಡ್ರೆಡ್ ಡೇಸ್ ತನಕ ಇದು ಹೋಗಬೇಕು, ಆಮೇಲೂ ಇರುತ್ತೆ, ಬಟ್ ವ್ಲಾಗ್ ಹಂಡ್ರೆಡ್ ಡೇಸ್ ತನಕ ಇರುತ್ತೆ. ಸೊ ನಾನು ನನ್ನ ಊಟ ಮಾಡ್ಕೊತೀನಿ, ಸಿಗ್ತೀನಿ ನಾಳೆ ಬೆಳಿಗ್ಗೆ. ಬರೋ ಶನಿವಾರ ಊರಿಗೆ ಹೊರಟಿದ್ದೀನಿ, ಸ್ಯಾಟರ್ಡೆ ಸಂಜೆ. ಶನಿವಾರದಿಂದ ಸ್ವಲ್ಪ ಚೇಂಜಸ್ ಇರ್ಬೋದು, ಯಾಕಂದರೆ ಊರಲ್ಲಿ ಇರ್ತೀನಿ. ಊರಲ್ಲಿ ಈ ಐದು ಚಾಲೆಂಜಸ್ನ ನಾವು ಹೇಗೆ ಮಾಡ್ತೀವಿ ಅದು ಕೂಡ ಒಂದು ಚಾಲೆಂಜ್. ಸದ್ಯಕ್ಕೀಗ ನಾನು ನಿಮಗೆ ನಾಳೆ ಸಿಗ್ತೀನಿ. Keep supporting, thanks for watching. ಕೊನೆ ಮಾತು ನೋಡಿಕೊಂಡು ಅಪ್ಲೈ ಮಾಡಿಕೊಂಡು ಲೈಫನ್ನ ಸೆಲೆಬ್ರೇಟ್ ಮಾಡಿ.